ಪೊಲೀಸ? ಎಲ್ಲಿ ಎಲ್ಲಿ ಪೊಲೀಸು? ಯಾವ ಪೊಲೀಸು? ಗುಂಡಿಗೆ ಕಲ್ಸೋಯ್ತಾ? ಇದು ಸ್ಯಾಂಪಲ್ ಅಷ್ಟೇ. ನಾಳೆ ಬೆಳಿಗ್ಗೆ ನೀನಾಗ್ ನೀನೇ ಬಂದ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನನ್ ಸಾವುಗ್ ನೀನೇ ಕಾರಣ ಅಂತ ನೋಡು. ಚೀಟಿ ಚೀಟಿ ಬರ್ದಿಟ್ಕೊಂಡಿದೀನಿ. ಇದನ್ನ ಜೋಬಲ್ಲಿ ಇಟ್ಕೊಂಡು ನೇಣ ಹಾಕೊಂಡು ಸತ್ತೋದ್ರೆ ಆಮೇಲೆ ನೀನು ಕಂಬಿ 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 ಎಣಿಸ್ಬೇಕಾಗತ್ತೆ. ಮೇಡಮ್ ಸಾರಿ ಮೇಡಮ್, ತುಂಬಾ ಓವರ್ ಆಕ್ಟ್ ಮಾಡ್ಬಿಟ್ಟೆ. ದಯವಿಟ್ಟು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಮೇಡಮ್, ಪ್ಲೀಸ್ ಮೇಡಮ್. ನನ್ನ ಕೆರಿಯರ್ ಸ್ಪಾಯ್ಲ್ ಆಗ್ಬಿಡುತ್ತೆ ಮೇಡಮ್. ಮೇಡಮ್ ನಿಮ್ ಲೆಗ್ಗಲ್ಲಿ ಮೇಡಮ್, ಮೇಡಮ್ ನಿಮ್ ಲೆಗ್ಗು ಮೇಡಮ್, ಮೇಡಮ್ ಲೆಗ್ಗಲ್ಲಿ ಮೇಡಮ್, ಪ್ಲೀಸ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ madam, please madam, please madam. Madam sister sorry sister, ಯಾಕ ಸಾರಿ ಯಾಕ ಸಿಸ್ಟರ್, ನೀವೇನೇನ್ ಕನ್ಸ್ ಕಾಣ್ತಾ ಇದ್ರೋ ಏನೋ, ನಾನು ಬಂದು ಅದನ್ನೆಲ್ಲ ಸ್ಪಾಯ್ಲ್ ಮಾಡ್ಬಿಟ್ಟೆ. ದಯವಿಟ್ಟು ನೀವು ನಿಮ್ ಫ್ರೆಂಡ್ ಹೇಳ್ಬಿಟ್ಟೆ ನನ್ನ ಮೇಲೆ ಇರೋ ಕಂಪ್ಲೇಂಟ್ ನ ವಾಪಸ್ ತಗೊಳಕ್ ಹೇಳಿ ಸಿಸ್ಟರ್. ಹಾ ಬರ್ಲೇನಕ್ಕ?
ಪಾಪ ಕಣೆ ಆ ಹುಡ್ಗ, ನಿನ್ನೆ ರಾತ್ರಿ ಎಲ್ಲ SI full coating ಮಾಡಿರ್ತಾನಲ್ವಾ?
ಏನ್ ಪಾಪ, ನಿನಗಾಗಿದ್ರೆ ಗೊತ್ತಾಗಿರೋದು. ನನ್ ಜೀವನೇ ಹೋಗಿ ವಾಪಸ್ ಬಂತು ಗೊತ್ತಾ?
Madam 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 complaint ವಾಪಸ್ ತಗೊಳ್ಳಿ madam, please madam, please madam, madam complaint ವಾಪಸ್ ತಗೊಳ್ಳಿ ಮೇಡಮ್.
ನೀನ್ ಹೇಗ್ ಹೊರಗ್ ಬಂದೆ?
ಮೇಡಮ್ 1 ಲಕ್ಷ ರೂಪಾಯಿ ಬೈಕ್ ನ ಬರೀ 30,000 ರೂಪಾಯಿ ಮಾರಿ ಅವ್ರು ಕೊಟ್ಟು 1 ಅವರ್ ಪರ್ಮಿಷನ್ ತಗೊಂಡ್ ಬಂದಿನಿ ಮೇಡಮ್, ಪ್ಲೀಸ್ ಮೇಡಮ್.
ಏನು ಲಂಚನ?
ಮೇಡಮ್ ಹ್ಞೂ ಮೇಡಮ್.
ಅಷ್ಟೊಂದ್ ದೊಡ್ಡದಾಗ್ ಮಾತಾಡ್ಬಿಟ್ಟು ಲಂಚ ತಗೊಂಡ ಅವನು?
ಇಲ್ಲಿದೇನಾ ನೀನು? ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ ನಾವು.
ಓ ಬಿಡೋ ನಿನ್ನ ಅಜ್ಜಿ, ಮಾತಾಡ್ತಾ ಇರ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತೀಯಾ? ಮೇಡಮ್ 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 ನಾನು ಬೇಕು ಅಂತ ಎದುರ್ಸಕ್ ಬರಲಿಲ್ಲ ಮೇಡಮ್. ಮೇಡಮ್ ನಾನು ಅಂತವನಲ್ಲ ಮೇಡಮ್. ಮೇಡಮ್ ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮೇಡಮ್. ನಿಮ್ ಕಾಲ್ ಹಿಡಿತೀನಿ ಮೇಡಮ್. ಮೇಡಮ್ ಅಮೆರಿಕ 2 lakhs ಅಲ್ಲಿ ಮೇಡಮ್. ಮೇಡಮ್ ಕಂಪ್ಲೀಟ್ ಆಗೋದ್ರೆ ನನ್ನ ವೀಸಾನೇ ಕ್ಯಾನ್ಸಲ್ ಆಗ್ಬಿಡುತ್ತೆ madam. Please madam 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 complaint ವಾಪಸ್ ತಗೊಳ್ಳಿ madam. Madam madam please madam. Madam ನನಗೇನೋ ಗೊತ್ತಿಲ್ಲ ಮಾಡ್ಬಿಟ್ಟೆ ಮೇಡಮ್. ಪ್ಲೀಸ್ ಮೇಡಮ್ ಮೇಡಮ್ ದಯವಿಟ್ಟು ಮೇಡಮ್ ಮೇಡಮ್ ಕ್ಷಮಿಸ್ಬಿಡಿ ಮೇಡಮ್, ದಯವಿಟ್ಟು ಪ್ಲೀಸ್ ಮೇಡಮ್. ನನಗೆ ಇಷ್ಟೆಲ್ಲ ಆಗುತ್ತೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ madam. Please madam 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 please madam complaint ವಾಪಸ್ ತಗೊಳ್ಳಿ madam. Madam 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 please madam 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 madam
Story ತುಂಬಾ ಚೆನ್ನಾಗಿದೆ, ನಿಮ್ ಟಿವಿಲಿ ಮೆಗಾ ಸೀರಿಯಲ್ ಮಾಡಿ. But I will never take my complaint back.
madam ಇದು ರೀಲ್ ಅಲ್ಲ madam, real madam. Please madam complaint ವಾಪಸ್ ತಗೊಳ್ಳಿ madam.
Get lost.
Madam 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 ಅಯ್ಯೋ ಅಯ್ಯೋ ಹಿಡ್ಕೊಳ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ ನಿನಗೆ, ಬಾಯಿ ಮರ್ಯಾದೆ ಇಲ್ವಾ ನಿನಗೆ?
ಅಯ್ಯೋ ನಿನ್ನ ಅಜ್ಜಿ ಹೋಗ ಕಡೆ ಬಂದ್ಬಿಡ ಇಟ್ಕೊಳಕ್ಕೆ.
Calcium super phosphate CaH2PO4.
Madam ದಯವಿಟ್ಟು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ madam, Please.
Please write down.
Madam station ನಂಗೆ ಏರೋಪ್ಲೇನ್ ಹತ್ತಿಸ್ತಾ ಇದೆ madam, please madam madam please madam please.
What please? You get out of my class.
Second time ಬರೋದಕ್ಕೆ ಕೈಯಲ್ಲಿರೋ Watch, ಜೋಬಲ್ಲಿರೋ ಪರ್ಸು ಎರಡೂ SI ಕೊಟ್ಟು ಬಂದಿದ್ದೀನಿ ಮೇಡಮ್. ಪ್ಲೀಸ್ ಮೇಡಮ್. ಮೇಡಮ್ ನೀನಾದ್ರೂ ಹೇಳು ತಂಗಿ, ಅಮ್ಮ ತಾಯಿ ಪ್ಲೀಸ್ ಕಣಮ್ಮ ಹೇಳಮ್ಮ. ಅಮ್ಮ ಅಮ್ಮ ಐಶ್ವರ್ಯ ರೈ ನೀನಾದ್ರೂ ಸ್ವಲ್ಪ ಹೇಳಮ್ಮ. ಅಮ್ಮ ಕತ್ರಿನಾ ಕೈಫ್ ನೀನಾದ್ರೂ ಹೇಳಮ್ಮ. ಅಮ್ಮ ಉರ್ಮಿಳಾ ಮಾಟೋಡ್ಕರ್ ನೀನಾದ್ರೂ ಸ್ವಲ್ಪ ಹೇಳಮ್ಮ please.
Hey, who are you, I say?
Sir madam ಒಂಚೂರು ಹೇಳಿ ಸರ್, ಕೇಸು ಸರ್ ನನ್ನ ಮೇಲೆ ಹಾಕಿರೋ ಅವ್ರು ಹಾಕಿರೋ ನನ್ನ ಮೇಲೆ ಹಾಕಿರೋ ಕೇಸ್ ವಾಪಸ್ ತಗೊಳಕ್ ಹೇಳಿ ಸರ್ ಪ್ಲೀಸ್ ಸರ್. ನಾನು ಫಾರಿನ್ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಸರ್, ಯಾರ ಕಣ್ಗೂ ಕಾಣಿಸ್ಕೊಳ್ಳೋದೇ ಇಲ್ಲ ಸರ್. ವಾಪಸ್ ತಗೊಳಕ್ ಹೇಳಿ sir. Madam madam please madam madam call ಕೊಡ್ತೀನಿ madam. Madam madam please case ವಾಪಸ್ ತಗೊಳ್ಳಿ madam. ಮೇಡಮ್ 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 ಕಾಲ್ ಹಿಡ್ಕೊಂಡು madam please madam madam case ವಾಪಸ್ ತಗೊಳ್ಳಿ madam. Madam madam please madam madam ಅಯ್ಯೋ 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 madam madam please madam case ವಾಪಸ್ ತಗೊಳ್ಳಿ madam.
ಅಯ್ಯೋ ನಿನ್ನ ಅಜ್ಜಿ ಇಲ್ಲಿ ಬಂದ್ಬಿಟ್ಟೆ ನೀನು. ನಿನಗೊಂದು ಗತಿ ಕಾಣಿಸ್ತಾ ನಡಿ.
Madam please madam I ಬಿಡ ಮೇಡಮ್ ಮೇಡಮ್ ಪ್ಲೀಸ್ ವಾಪಸ್ ತಗೊಳ್ಳಿ madam.
ನಡಿಯೋ ನನ್ನ ಮಗನೇ. ನಡಿಯೋ ನಡಿಯೋ.
Madam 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 madam
Nonsense.
ಪಾಪ ಕಣೆ ಆ ಹುಡ್ಗ, ತುಂಬಾನೇ ಕೇಳ್ಕೊಂಬಿಟ್ಟ.
ಸ್ವಲ್ಪ ಓದು.
ಸೌಮ್ಯ, ಟೈಮ್ ಆಗೋಗಿದೆಯಲ್ಲೇ.
ಫ್ರೀ ಟಿಕೆಟ್ ಸಿಗ್ಲಪ್ಪ.
ಸೌಮ್ಯ ಸೌಮ್ಯ ಸೌಮ್ಯ, ಟಿಕೆಟ್ ಸಿಗ್ದು ಕಣೆ.
We are late, let's go.
madam madam please madam, that SI is very sadist madam. ನಿನ್ನೆ ರಾತ್ರಿ ನನ್ನ ರೇಪ್ ಮಾಡಕ್ಕೆ ಟ್ರೈ ಮಾಡಿದ್ರು ಮೇಡಮ್.
ರೇಪಾ?
ಹ್ಞೂ ಮೇಡಮ್, ಅವ್ನು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ತುಂಬಾ ಟಾರ್ಚರ್ ಕೊಡ್ತಾನೆ ಮೇಡಮ್. ಹಾ ಹಾ ಮೇಡಮ್ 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 ಒಂದೇ ಒಂದು ಎಕ್ಸ್ಟ್ರಾ ಟಿಕೆಟ್ ಇದ್ರೆ ಕೊಡಿ ಮೇಡಮ್.
ಅನುಭವಿಸು, ನೀನ್ ಹಣೆ ಬರ.
ಹೋಗಲೇ, ನಾನೇ ಬ್ಲ್ಯಾಕ್ ಅಲ್ಲಿ ತಗೊಂಡಿದ್ದೀನಿ.
ಅದನ್ನೇ ಕೊಡ್ರಿ.
Madam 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 please madam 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 please madam madam ಒಂದೇ ಒಂದ್ಸತಿ ನಾನು ಮಾತು ಕೇಳಿ madam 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 ಒಂದೇ ಒಂದ್ಸತಿ ನನ್ನ ಮಾತು ಕೇಳಿ ಮೇಡಮ್ ಪ್ಲೀಸ್ ಮೇಡಮ್.
ಅದೇನ್ ಹೇಳಿ ತೊಲಗು.
ಮೇಡಮ್, ನಾನು ಹುಟ್ಟದಾಗಲೇ ನಮ್ಮ ತಂದೆ ತೀರ್ಕೊಂಡ್ಬಿಟ್ರು. ನಮ್ಮ ತಾಯಿ ಸಾಲ ಸೋಲ ಮಾಡಿ ನನ್ನ ಬೆಳೆಸಿದ್ರು ಮೇಡಮ್. ಮೇಡಮ್ ಮೇಡಮ್ ನಮ್ಮ ತಾಯಿ ತುಂಬಾ ಸೀರಿಯಸ್ ಆಗಿದ್ರೆ ಮೇಡಮ್. ನಾನು ಅಮೆರಿಕ ಹೋಗ್ತೀನಿ ನಂಬಿಕೆಯಿಂದನೇ ಇನ್ನೂ ಬದುಕಿದ್ರೆ ಮೇಡಮ್. ಪೊಲೀಸ್ ಕೇಸಿಂದ ನಾನು ಹೋಗೋದೇನಾದ್ರೂ ಕ್ಯಾನ್ಸಲ್ ಆಗೋದ್ರೆ ಅವ್ರು ನಿಜವಾಗ್ಲೂ ಸತ್ತೋಗ್ತಾರೆ ಮೇಡಮ್. ನಮ್ ತಾಯಿ ಸತ್ತೋದ್ರೆ ನಾನು ಬದುಕಿರಲ್ಲ ಮೇಡಮ್, ಬದುಕಿರಲ್ಲ.
ಏಯ್ ಥು, ಸುಮ್ನೆ ಇರೆ. ನಿನಗೇನೇ ಆಯ್ತು?
ಅವ್ನ್ ಸ್ಟೋರಿ ಕೇಳಿದ್ರೆ ತುಂಬಾ ಅಳು ಬರುತ್ತೆ ಕಣೆ.
ಶಟ್ ಅಪ್. ಅವ್ನ್ ಕಿಶೋರ
ಏ ಅಲ್ಲ ಕಣೆ, ಹೋಗೋ ಬರೋಲ್ಲ ನಿನ್ಗೆ ಅವನ್ ತರಾನೇ ಕಾಣಿಸ್ತಾರೆ. ನಿನ್ಗೆಲ್ಲ ಭ್ರಮೆ ಇರ್ಬೇಕು ಅಷ್ಟೇ.
ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ಅವನು. ಇನ್ನೊಂದ್ಸಲ ನನ್ ಕಣ್ಮುಂದೆ ಕಾಣಿಸ್ಲಿ, ಅವನನ್ನ ಸಾಯಿಸ್ಬಿಡ್ತೀನಿ.
ಮೇಡಮ್, ನನ್ನ ಪರಿಸ್ಥಿತಿ ನೋಡಿ ಮೇಡಮ್. ಆ SI ನನ್ನ ಮೈ ಮೇಲಿರೋ ಬಟ್ಟೆ ಎಲ್ಲ ಕಿತ್ಕೊಂಡ್ಬಿಟ್ಟ ಮೇಡಮ್. ಅವ್ನ ಹೆಂಡತಿ ಏನೋ ಹಳೆ ಬಟ್ಟೆ ಹಾಕಿ ಹೊಸ ಸ್ಟೀಲ್ ಪಾತ್ರೆ ತಗೋಬೇಕಂತೆ ಮೇಡಮ್. ನನ್ನ ಪರಿಸ್ಥಿತಿ ನೋಡಿ ಮೇಡಮ್, ಎಲ್ಲ ಕಿತ್ಕೊಂಡ್ಬಿಟ್ಟ ಮೇಡಮ್. ಮೇಡಮ್, ನನ್ ಮಾನ ಮುಚ್ಕೊಳಕ್ಕೆ ಫುಟ್ಪಾತ್ ಇಂದ ಬಟ್ಟೆ ಕತ್ಕೊಂಡ್ಬಂದೆ ಮೇಡಮ್. ಇದೆಲ್ಲ ನಮ್ ತಾಯಿ ಗೊತ್ತಾದ್ರೆ ಸತ್ತೇ ಹೋಗ್ತಾರೆ ಮೇಡಮ್. ಮೊದ್ಲೇ ಆಸ್ಪತ್ರೆಯಲ್ಲಿ ಸೀರಿಯಸ್ ಆಗಿ ಮಲಗಿದ್ದಾರೆ ಮೇಡಮ್. ಸಿಸ್ಟರ್, ನೀವಾದ್ರೂ ಸ್ವಲ್ಪ ಹೇಳಿ ಸಿಸ್ಟರ್, ನನ್ನ ಮೇಲೆ ಕೇಸ್ ವಾಪಸ್ ತಗೊಳಕ್ಕೆ ಪ್ಲೀಸ್ ಸಿಸ್ಟರ್. ನನಗೆ ನನ್ನವರು ಅಂತ ಯಾರು ಇಲ್ಲ ಸಿಸ್ಟರ್. ಮೇಡಮ್, ನಿಮ್ ಕಾಲ್ ಇಟ್ಕೋತೀನಿ madam. Madam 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 please madam.
ಏ ದೂರ ದೂರ ದೂರ.
Madam, ಇವತ್ತೇ ಲಾಸ್ಟ್ ಮೇಡಮ್. ಇನ್ನೊಂದ್ಸತಿ ನಾನು ನಮ್ ದೇವರಣೆಗೂ ನಿಮ್ಗೆ ತೊಂದರೆ ಕೊಡಲ್ಲ ಮೇಡಮ್. ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ ಮೇಡಮ್. ಅಕಸ್ಮಾತ್ ನೀವು ಬಂದು ಪೊಲೀಸ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಾನು ಅಲ್ಲೇ ನೇಣ್ ಹಾಕೊಂಡು ಸತ್ತೋಗ್ತೀನಿ ಮೇಡಮ್. ನಮ್ ತಾಯಣೆ ಬರ್ತೀನಿ ಸಿಸ್ಟರ್.
ಒಳ್ಳೆ ಮೆಂಟ್ಲಿ ಗಿರಾಕಿ ಆದ್ನಲ್ಲ ಇವನು. ಏಯ್,
ಏನಪ್ಪಾ ಕಂದ, ಕೊನೆಗುಳಿದಿರೋದು ಇದೊಂದೇ ತಗೋ, ಇದನ್ನು ಮಡಿಕೋ.
ಮತ್ತದು
ಅಕಸ್ಮಾತ್ ನೀವು ಬಂದು ಪೊಲೀಸ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಾನು ಅಲ್ಲೇ ನೇಣ್ ಹಾಕೊಂಡು ಸತ್ತೋಗ್ತೀನಿ ಮೇಡಮ್. ಪೊಲೀಸಾ? ಎಲ್ಲಿ ಎಲ್ಲಿ ಪೊಲೀಸು? ಯಾವ ಪೊಲೀಸು? ಗುಂಡಿಗೆ ಕಲ್ಸೋಯ್ತಾ? ಇದು ಸ್ಯಾಂಪಲ್ ಅಷ್ಟೇ. ನಾಳೆ ಬೆಳಿಗ್ಗೆ ನೀನಾಗ್ ನೀನೇ ಬಂದ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನನ್ ಸಾವುಗ್ ನೀನೇ ಕಾರಣ ಅಂತ ನೋಡು. ಚೀಟಿ ಚೀಟಿ ಬರ್ದಿಟ್ಕೊಂಡಿದೀನಿ. ಇದನ್ನು ಜೋಬಲ್ಲಿ ಇಟ್ಕೊಂಡು ನೇಣ್ ಹಾಕೊಂಡು ಸತ್ತೋದ್ರೆ ಆಮೇಲೆ ನೀನು ಕಂಬಿ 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 ಎಣಿಸ್ಬೇಕಾಗತ್ತೆ. ಮೇಡಮ್ ಸಾರಿ ಮೇಡಮ್, ತುಂಬಾ ಓವರ್ ಆಕ್ಟ್ ಮಾಡ್ಬಿಟ್ಟೆ. ದಯವಿಟ್ಟು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಮೇಡಮ್, ಪ್ಲೀಸ್ ಮೇಡಮ್. ನನ್ನ ಕೆರಿಯರ್ ಸ್ಪಾಯ್ಲ್ ಆಗ್ಬಿಡುತ್ತೆ ಮೇಡಮ್. ಮೇಡಮ್ ನಿಮ್ ಲೆಗ್ಗಲ್ಲಿ ಮೇಡಮ್, ಮೇಡಮ್ ನಿಮ್ ಲೆಗ್ಗು ಮೇಡಮ್, ಮೇಡಮ್ ಲೆಗ್ಗಲ್ಲಿ ಮೇಡಮ್, ಪ್ಲೀಸ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ madam, please madam, please madam. Madam sister sorry sister, ಯಾಕ ಸಾರಿ ಅಕ್ಕ. ಸಿಸ್ಟರ್, ನೀವೇನೇನ್ ಕನ್ಸ್ ಕಾಣ್ತಾ ಇದ್ರೋ ಏನೋ, ನಾನು ಬಂದು ಅದನ್ನೆಲ್ಲ ಸ್ಪಾಯ್ಲ್ ಮಾಡ್ಬಿಟ್ಟೆ. ದಯವಿಟ್ಟು ನೀವು ನಿಮ್ ಫ್ರೆಂಡ್ ಹೇಳ್ಬಿಟ್ಟೆ ನನ್ನ ಮೇಲೆ ಇರೋ ಕಂಪ್ಲೇಂಟ್ ನ ವಾಪಸ್ ತಗೊಳಕ್ಕೆ ಹೇಳಿ ಸಿಸ್ಟರ್. ಹಾ ಬರ್ಲೇನಕ್ಕ?
ಕಿಶೋರ್,
ರಿಮ್ಯಾಂಡ್ ಅಲ್ಲಿ ಇಟ್ಕೊಂಡು ಅವನ್ ಚೆನ್ನಾಗಿ ರುಬ್ಬೋಣ ಅಂತಿದ್ದೆ. ಆದ್ರೆ ನೀನ್ ಇಲ್ಲಿ ಕಂಪ್ಲೇಂಟ್ ಕೊಟ್ಟು ಹೋದ ತಕ್ಷಣ ಆ ಟಿವಿ ಅವ್ರು ಬಂದು ಕರ್ಕೊಂಡೋಗ್ಬಿಟ್ರು.
ವಾಟ್?
ಹೌದಮ್ಮ, ಸುಮ್ನೆ ಮೀಡಿಯಾ ಅವ್ರ ಜೊತೆ ಯಾಕೆ ಜಗಳ ಇಟ್ಕೋಬೇಕು ಅಂತ ನಾನೇ ಅವ್ನ್ ಕಳ್ಸ್ಕೊಟ್ಬಿಟ್ಟೆ.
ಅಂದ್ರೆ ಅವನು ಬೈಕ್ ಮಾರಿ ನಿಮ್ಗೆ 30,000 ಕೊಟ್ಟಿದ್ದು?
30,000ನ?
ನೀವು Watch, ಉಂಗ್ರ,
Watch, ಉಂಗುರನ,
ನೀವೆಲ್ಲ ಸೇರಿ ಅವನಿಗೆ ರೇಪ್ ಅಟೆಂಪ್ಟ್ ಮಾಡಿದ್ದು? ಅಂದ್ರೆ ನೀವ್ ಲಂಚ ತಗೊಂಡಿಲ್ವಾ?
ಲಂಚನ? ನಾನಾ?
ಹ್ಞೂ, ಅವ್ನ್ ಹೇಳ್ದ ಮತ್ತೆ.
ನನ್ನನ್ನ ಲಂಚ್ಕೋರ್ನಾಗ್ ಮಾಡಿದಾನ ಅವನು, ಬದ್ಮಾಶ್.
ಡಿಂಕಡಕ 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 ಡಿಂಗ್ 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 ಜಿಂಗ್ ಚಕ ಜಿಂಗ್ ಚಕ ಜಿಂಗ್ ಚಕ ಚ.
ಸರ್,
ನೀನ್ ಹೋಗಮ್ಮ, ಅವನ ವಿಷಯ ನನಗ್ ಬಿಡು, ನಾನು ಅವನ್ ನೋಡ್ಕೊಂತೀನಿ. ಕೆಂಪೇಗೌಡ, ಅವನು ಎಲ್ಲ ಇದ್ದು ಹೋಗಿ ಹೇಳ್ಕೊಂಬ, ನಾನು ಅವನಿಗೆ ಏರೋಪ್ಲೇನ್ ಹತ್ತಿಸ್ಬೇಕು.
Yes sir. Okay sir.
ನಮ್ಮನ್ ಎಂಥ ಫೂಲ್ ಮಾಡ್ದ, ಎಷ್ಟೊಂದ್ ಹೆದರ್ಸ್ದ, ಎಷ್ಟೊಂದ್ ಡಿಸ್ಟರ್ಬ್ ಮಾಡ್ದ. ಅವ್ನ್ ಏನಾದ್ರೂ ನನ್ ಕೈ ಸಿಗ್ಲಿ ಸಾಯಿಸ್ಬಿಡ್ತೀನಿ. You.
I like you. I love you.